Hi friends, welcome to channel Vaishu Putta Kutumba vlog. Friends, ಭಾಳ ದಿನ ಆತ್ರಿ ನೋಡ್ರಿ ನಾನು ವಿಡಿಯೋ ಹಾಕಿಲ್ಲ. ಇವತ್ತ ವಿಡಿಯೋ ಹಾಕಕತ್ತೀನಿ. ಗಣಪತಿ ಹಬ್ಬದ ಸೆಲೆಬ್ರೇಷನ್ ವಿಡಿಯೋ. ವಿಡಿಯೋ ನೋಡ್ರಿ ಹೆಂಗೈತಂತ ಮತ್ತು ಸಪೋರ್ಟ್ ಮಾಡಿರಿ.
एक, दो, तीन, चार.
ಫ್ರೆಂಡ್ಸ್, ನಾನು 3-4 ತಿಂಗಳಾತು ನೋಡ್ರಿ ವಿಡಿಯೋನೂ ಹಾಕಿರಲಿಲ್ಲ. ಯಾಕಂತಂದ್ರೆ ನಂದು ಮೊಬೈಲ ಬಾದಾಗೈತ್ರಿ, ಅದಕ್ಕೆ ನಾನು ವಿಡಿಯೋ ಹಾಕಿರ್ಲಿಲ್ಲ ರೀ. ಈಗ ವ್ಲಾಗ ಕಂಟಿನ್ಯೂ ಮಾಡ್ತೀನಿ ರೀ ಮತ್ತು ಡೈಲಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಇಷ್ಟೇ ನನಗೆ ಹೆಂಗೆ ಸಪೋರ್ಟ್ ಕೊಟ್ಟಿದ್ರಿ ಹಂಗೆ ಸಪೋರ್ಟ್ ಕೊಡ್ರಿ. ಮತ್ತು ಇವತ್ತಿಂದ ಗಣಪತಿ ಹಬ್ಬದ ಸೆಲೆಬ್ರೇಷನ್ ವಿಡಿಯೋ ಶೇರ್ ಮಾಡಕತ್ತೀನಿ. ಸೊ ಫ್ರೆಂಡ್ಸ, ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಈಗ ನೋಡಿರಿ, ಮಳೆ ಅಂತೂ ಭಾಳ ಬರಾಕತ್ತಿತ್ತು. ಒಂದು ಸ್ವಲ್ಪ ಬಿಸಿಲ ಮಳೆ ಅಂತೂ ಇತ್ತು ನೋಡಿರಿ ನಮ್ಮೂರೊಳಗೆ. ಈಗ ಗಣಪತಿ ಅಂತೂ ನಾವು ತೊಗೊಂಡು ಬಂದೇವಿ. ಇನ್ನು ಗಣಪತಿ ಕಾಲು ತೊಳೆದು ಆರತಿ ಮಾಡಿ ಪೂಜೆ ಮಾಡ್ಬೇಕು ರೀ ಫ್ರೆಂಡ್ಸ್. ಇನ್ನೂ ಇಷ್ಟು ಮಳೆ ಬರಾಕತ್ತೈತಿ, ಹುಡುಗರಂತೂ ಫುಲ್ ಖುಷಿ ಅದಾವ ನೋಡ್ರಿ. ಯಾಕಂತಂದ್ರೆ ಒಳಗೆ ಪಟಾಕಿ ಹಾರ್ಸೋಂತ ಫುಲ್ ಖುಷಿ ರೀ. ನಾನು ವಿಡಿಯೋ ಮಾಡಾಕತ್ತಿದ್ನಿ ರೀ. ನಮ್ಮ ತಂಗಿ ಗಣಪತಿಗೆ ಸ್ವಾಗತ ಮಾಡತ್ತಿದ್ರು ನೋಡ್ರಿ ಫ್ರೆಂಡ್ಸ. ಗಣಪತಿ ಹಬ್ಬ ಅಂತೂ ಗಂಡು ಮಕ್ಕಳಿಗಂತೂ ಭಾಳ ಖುಷಿ ನೋಡ್ರಿ. ಶ್ರೀಹಾನ್ ಅಂತೂ ಫುಲ್ ಎಂಜಾಯ್ ಮಾಡಕತ್ತಾನ ಮಳೆ ಒಳಗೆ. ಮಳೆ ಒಳಗೆ ಅಂದ್ರೆ ಅವಂಗ ಭಾಳ ಖುಷಿ ಆಗ್ತೈತಿ. ಯಾವ ಹುಡುಗರಿಗಾದ್ರೂ ಮಳೆ ಒಳಗೆ ಆಟ ಆಡೋದಂದ್ರೆ ಭಾಳ ಇಷ್ಟ ಆಗ್ತೈತಿ ನೋಡ್ರಿ ಫ್ರೆಂಡ್ಸ. ಹಬ್ಬದ ಹಿಂದಿನ ದಿನಾನ ನಮ್ಮ ತಮ್ಮ ಇದನ್ನೆಲ್ಲ ಡೆಕೋರೇಷನ್ ಮಾಡಿದ್ ನೋಡ್ರಿ. ಸಿಂಪಲ್ಲಾಗಿ ಮಾಡಿದ್ರೆ ಭಾಳ ಚಂದ ಮತ್ತು ನೀಟ್ ಅನ್ಸಕತ್ತೈತ್ರಿ. ಅಷ್ಟು ಚಂದ ಡೆಕೋರೇಷನ್ ಮಾಡಿದ್ರಿ. ನಮ್ಮ ಸಣ್ಣ ತಮ್ಮ ಲಾಸ್ಟ್ ಇಯರ್ ಇದು ಚಂದ್ರದ ಯಾನ ಐತೆ ನೋಡ್ರಿ, ಆ ಥರ ಡೆಕೋರೇಷನ್ ಮಾಡಿದ್ರಿ. ಈಗ ಜಸ್ಟ್ ಸಿಂಪಲ್ಲಾಗಿ ಡೆಕೋರೇಷನ್ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ್. ಭಾಳ ಚಂದ ಅನ್ಸಕತ್ತಿತ್ತು. ನಾನು ಅಷ್ಟು ಕ್ಲಿಯರಾಗಿ ನಾನು ವಿಡಿಯೋ ಮಾಡ್ಕೊಂಡಿಲ್ಲ ರೀ ಅದನ್ನು. ಭಾಳ ದಿನ ಆತ್ರಿ ನನಗೆ ಅದು ವಿಡಿಯೋ ಮಾಡೋದು, ಈಗ ಮಿಸ್ಟೇಕ್ ಆಗೈತಿ ಫ್ರೆಂಡ್ಸ್. ನೋಡ್ರಿ, ಈಗ ನಾವು ಪೂಜಾದು ಮಾಡ್ಬೇಕಂತ ಹೇಳಿ ಎಲ್ಲ ಅಲ್ಲಿ ದೇವ್ರಿಗೆ ಏನೇನು ಮಾಡ್ಬೇಕಂತೇಳಿ ನಮ್ಮ ಮಾಮಾರ ಮತ್ತು ನಮ್ಮ ತಮ್ಮ ಅದು ಪೂಜಾದ ಮಾಡ್ಬೇಕಂತೇಳಿ ವ್ಯವಸ್ಥೆ ಮಾಡಕತ್ತಾರ ನೋಡ್ರಿ ಫ್ರೆಂಡ್ಸ. ಈಗ ಆಲ್ಮೋಸ್ಟ್ 4 ಗಂಟೆ ಆಗೈತ್ರಿ. ಏನೋ ಊಟ ಇಲ್ಲರಿ. ಮತ್ತು ಇನ್ನು ಪೂಜಾ ಆರತಿ ಅದು ಆದಮೇಲೆ ಅಡುಗೆ ಅಂತೂ ಪ್ರಿಪೇರ್ ಆಗೈತೆ ನೋಡ್ರಿ ಫ್ರೆಂಡ್ಸ. ಇನ್ನು ಪೂಜಾ ಅದು ಆತಂದ್ರೆ ಊಟ ಅಷ್ಟೇ ಮಾಡೋದು ಬಾಕಿ ಐತೆ ನೋಡ್ರಿ ಫ್ರೆಂಡ್ಸ. ಮಳೆ ಅಂತೂ ಭಾಳ ಐತ್ರಿ ಈ ಕಡೆ. ಅಂದ್ರೆ ಒಂದು ಸ್ವಲ್ಪ ಬಿಸಿಲು, ಒಂದು ಸ್ವಲ್ಪ ಮಳೆ ಐತಿ. ಆಲ್ಮೋಸ್ಟ್ ಪೂಜಾನೂ ಆತು ನೋಡ್ರಿ ಫ್ರೆಂಡ್ಸ. ನಾನು ವಿಡಿಯೋ ಮಾಡಾಕತ್ತಿದ್ನಿ, ಇವರೆಲ್ಲ ಆರತಿ ಮಾಡಾಕತ್ತಿದ್ರು ಫ್ರೆಂಡ್ಸ. ನಮ್ಮ ಶ್ರೇಯಾನ್ ಅಂತೂ ಫುಲ್ ದುಂಬಡಿ ನೋಡ್ರಿ ಅವಂದ. ಅವ್ನು ಭಾಳ ದುಂಬಡಿ ಹಾಕ್ತಾನೆ ರೀ ಅವ. ಅವ್ನು ಪಟಾಕಿ ಯಾವಾಗ ಹಾರಿಸ್ತೇನೆ ಅಂಥೇಳಿ ಅದ ಅವಂಗ ಕಾಯ್ಕೊಂತ.
ಫ್ರೆಂಡ್ಸ, ಎಲ್ಲರಿಗೂ ಹಸುವಾಗೈತಿ, ಈಗ ಊಟ ಮಾಡ್ಬೇಕಂತೇಳಿ ಹಾದಿ ಕಾಯತ್ತೀವಿ. ಅದ್ರೊಳಗೆ ಸ್ಪೆಷಲಾಗಿ ಗೋಧಿ ಹುಗ್ಗಿ ಐತಿ. ಈಗ ದೇವರಿಗೆ ನೈವೇದ್ಯ ಅದು ಇಟ್ಟಾದಮೇಲೆ ನಾವು ಊಟ ಮಾಡ್ಬೇಕ್ರಿ ಫ್ರೆಂಡ್ಸ. ಅಡುಗೆ ಏನೇನು ಮಾಡೇವಿ ಅಂಥೇಳಿ ತೋರಿಸ್ತೀನಿ ಬರ್ರಿ. ಸ್ಪೆಷಲಾಗಿ ಗೋಧಿ ಹುಗ್ಗಿ ಐತಿ ನೋಡ್ರಿ ಫ್ರೆಂಡ್ಸ್ ಇವತ್ತು. ಎಲ್ಲರದು ಆರತಿ ಆದಮೇಲೆ ನಾನು ಆರತಿ ಮಾಡಿದ್ದೆ ನೋಡ್ರಿ. ಎಲ್ಲರಿಗೂ ಪ್ರಸಾದ ಕೊಡಕತ್ತಾರೆ ನಮ್ಮ ತಮ್ಮ. ಫ್ರೆಂಡ್ಸ, ಯಾವ ಥರ ವಿಡಿಯೋ ಗಣಪತಿ ಹಬ್ಬದ ಬಂದೈತಿ, ಸೆಲೆಬ್ರೇಷನ್ ಮಾಡಿದಂತ ಹೇಳ್ರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಪ್ಲೀಸ್. ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ ಫ್ರೆಂಡ್ಸ್. ನೋಡಿರಿ, ಗೋಧಿ ಹುಗ್ಗಿ. ಗೋಧಿ ಹುಗ್ಗಿಗೆ ಸ್ವಲ್ಪ ಬೆಲ್ಲ ಕಡಿಮೆ ಆಗಿತ್ತು. ಮತ್ತು ನಾನು ಸ್ವಲ್ಪ ಬೆಲ್ಲ ಹಾಕಿ ಕುದಿಸ್ಬೇಕು ಈಗ ಇದನ್ನು. ಸ್ವಲ್ಪ ಬೆಲ್ಲ ಕಡಿಮೆ ಆಗೈತ್ರಿ. ಬೆಲ್ಲ ಹುಡುಗರ ಸ್ವಲ್ಪ ಬೆಲ್ಲ ಹೆಚ್ಚಾಕಿ ಮಮ್ಮಿ ಅನ್ನೋದಕ್ಕೆ ಸ್ವಲ್ಪ ಬೆಲ್ಲ ಹೆಚ್ಚಾಕೇನ್ರಿ ನಾನು ಇದಕ್ಕೆ. ಇನ್ನೊಂದು ಸ್ವಲ್ಪ ಇದನ್ನ ಕುದಿಸ್ತೀನಿ ರೀ. ಹುಡುಗರಿಗೆ ಲಘು ಊಟನೂ ಕೊಟ್ಟೈತ್ರಿ, ಯಾಕಂದ್ರೆ ಅವರು ಹಸಿದ್ದಾರೆ. ಇನ್ನು ನಾವು ಊಟ ಮಾಡಿಲ್ಲ ರೀ. ಅವ್ರಿಗೆ ಊಟ ಕೊಟ್ಟಾದ್ಮೇಲೆ ನಾವು ಊಟ ಮಾಡ್ಬೇಕಂತೇಳಿ ಕುಂತೀವಿ. ಇದಿಷ್ಟಿತ್ತು ನೋಡಿರಿ ಗಣಪತಿ ಹಬ್ಬದ ಸೆಲೆಬ್ರೇಷನ್. ಹುಗ್ಗಿ, ಅನ್ನ, ಸಾರು, ಬದ್ನಿಕಾಯಿ ಇದಿಷ್ಟಿತ್ತು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್. ಇದಿಷ್ಟು ಇತ್ತು ನೋಡ್ರಿ ಹಬ್ಬದ ಅಡುಗೆ. ಇನ್ನು ನಾವು ಹೆಣ್ಮಕ್ಳಷ್ಟ ಊಟ ಮಾಡೋದೈತ್ರಿ. ಸಣ್ಣವ್ರು ಮಾಡಿದ್ರು, ದೊಡ್ಡವರು ಮಾಡಿದ್ರಿ ಫ್ರೆಂಡ್ಸ. ಹೆಂಗೆ ವಿಡಿಯೋ ಬಂದೈತಿ ಅಂತ ಹೇಳ್ರಿ. ಮತ್ತು ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ.